ಸರ್, ಈಗ ಬಿಜೆಪಿ ಪಕ್ಷ ಅಂದ್ರೆ ಶಿಸ್ತಿನ ಪಕ್ಷ ಅಂತೆಲ್ಲ ಮಾತಿತ್ತು.
ಸರಿ.
ಒಂದು ಕಡೆ ವಿಜಯೇಂದ್ರ ಬಣ ವರ್ಸಸ್ ಯತ್ನಾಳ್ ಬಣ, ಮತ್ತೊಂದು ಕಡೆ ಈಗ ಹೊಸದಾಗಿ ರೆಡ್ಡಿ ವರ್ಸಸ್ ರಾಮುಲು ಅಂತ ಶುರುವಾಗಿದೆ ಸರ್. ಏನಾಗ್ತದೆ ಬಿಜೆಪಿಗೆ?
ಈಗ ನಾನು ನಿನ್ನೆನೂ ಕೂಡ ರೆಡ್ಡಿಯವರ ಹತ್ರ, ಶ್ರೀರಾಮುಲು ಹತ್ರ ಸುಮಾರು 7-8 ಬಾರಿ ಮಾತಾಡಿದ್ದೀನಿ. ಶ್ರೀರಾಮುಲು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ತಾಯಿ, ಇದು ನನ್ನ ತಾಯಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ ಅಂತ ಹೇಳಿದ್ದಾರೆ. ರೆಡ್ಡಿಯವ್ರಿಗೂ ಮಾತಾಡಿದ್ದೀನಿ, ಇಲ್ಲ ಇಲ್ಲ ಇದನ್ನು ಇಲ್ಲಿಗೆ ಮುಕ್ತಾಯ, ಅವರು ಮಾತಾಡಿದ್ದು ಕೇಳಿದ್ದೀನಿ ಅಷ್ಟೇ, ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗನ್ಸ್ತೈತೆ, ನಾನು ನಿನ್ನೆ ಬರಕ್ಕೆ ಹೇಳಿದ್ದೆ, ಶ್ರೀರಾಮುಲು ಅವರ ರಿಲೇಷನ್ ಯಾರೋ ತೀರೋಗಿದ್ದಾರೆ, ಅದಕ್ಕೋಸ್ಕರ ಬಂದಿಲ್ಲ. ನನಗನ್ಸ್ತೈತೆ ನಾಳೆ ನಾಡದ್ರಲ್ಲಿ ಶ್ರೀರಾಮುಲು ಅವರು ಬೆಂಗಳೂರು ಬರ್ತಾರೆ. ಬೆಂಗಳೂರು ಬಂದ ತಕ್ಷಣ ಅವ್ರ ಜೊತೆ ಕೂತು ಮಾತಾಡಿ ಆರಾಮ್ಸೆ ಇದು ಸೌಹಾರ್ದಯುತವಾಗಿ ಬಗೆಹರಿತತೆ. ನಾನು ನಿಮಗೂ ಗೊತ್ತಿದೆ, ರೆಡ್ಡಿ ಮತ್ತು ಶ್ರೀರಾಮುಲು ಒಂಥರ ಒಂದೇ ಜೀವ ಎರಡು ದೇಹ ಇದ್ದಂಗೆ. ಏನೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ಬೋದು, ಅದರಿಂದ ಆಗಿದೆ. ಅದನ್ನು ಜೋಡಣೆ ಮಾಡೋ ಕೆಲಸವನ್ನು ಪಾರ್ಟಿ ನಾವು ಮಾಡ್ತೀರಿ, ಆ ಗೊಂದಲವನ್ನು ಬಗೆಹರಿಸ್ತೀರಿ.
ಸರ್, ಸಿದ್ದರಾಮಯ್ಯನವರು ಮೂಡ ಪ್ರಕರಣ ನಾಳೆ ಕೋರ್ಟ್ನಲ್ಲಿ ವಿಚಾರಣೆಗೆ ಬರ್ತಾ ಇದೆ, CBI ಕೊಡೋ ವಿಚಾರ.
ಅಲ್ಲ, ಈಗ ನಾವು ಹೋರಾಟ ಮಾಡಿದ್ದು CBI ಕೊಡಬೇಕು ಅಂತೇಳಿ. ಮೂಡ ಹಗರಣ ಈ ರಾಜ್ಯದಲ್ಲಿ ಅತಿ ದೊಡ್ಡ ಹಗರಣ. ಎಲ್ಲರೂ 14 ಸೈಟು, 14 ಸೈಟ್ ಅಲ್ಲ ಇದು, ಸುಮಾರು 1500 1600 ಸೈಟು, 3,000ರಿಂದ 4,000 ಕೋಟಿ. ಈಗಾಗಲೇ ED ಅವರು 300ರಿಂದ 400 ಕೋಟಿ ಆಸ್ತಿಗಳನ್ನು ಮುಟ್ಗೋಲು ಹಾಕೊಂಡಿದ್ದಾರೆ. ಯಾಕೆ ಲೋಕಾಯುಕ್ತರು ಮುಟ್ಗೋಲು ಹಾಕೊಂಡಿಲ್ಲ? ED ಅವ್ರು ಬಂದು ಮುಟ್ಗೋಲು ಹಾಕಂತಾರೆ ಅಂದರೆ ಅವರೆಲ್ಲೋ ಇರೋರು. ನೀವು ಇಲ್ಲೇ ಇದ್ದು ನೀವು ಮುಟ್ಗೋಲು ಹಾಕೋಣಕ್ಕೆ ನಿಮ್ಮ ಕೈಲಿ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನ ಕೇಸನ್ನ ಹೆಂಗೆ ತನಿಖೆ ಮಾಡ್ತಾ ಇದ್ದೀರಾ ಅಂತ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅಂದ್ರೆ ಸುಮ್ಮನೆ ಕಾಟಾಚಾರಕ್ಕೆ ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೂ ಮುಂದೆ ಪ್ರಮೋಷನ್ ಬೇಕು, ಬಡ್ತಿ ಬೇಕು, ಟ್ರಾನ್ಸ್ಫರ್ ಬೇಕು, ಅದಕ್ಕೆ ಅವ್ರು ಯಾಕೆ ರಿಸ್ಕ್ ಅಂತಾರೆ. ಅದಕ್ಕೆ ಪೊಲೀಸರು ಇಲ್ಲಿ ಕೈ ಕಟ್ಕೊಂಡು ಕೂತಿದ್ದಾರೆ. ನೀವು ನೋಡಿದ್ದೀರಾ, ಸಿದ್ದರಾಮಯ್ಯನವರು TPಯಲ್ಲಿ ಅವರು 1 ಗಂಟೆಗೆ ಹೋಗ್ತಾರೆ, 2 ಗಂಟೆಗೆ ಬರ್ತಾರೆ. ಈಗ ಆ ಫಿಕ್ಸೇ ಮಾಡ್ಕೊಂಬಿಟ್ಟಿದ್ರು. ಅಂದರೆ ಏನು ತನಿಖೆ ಅಂದರೆ ಏನು, ಹೋಗಿ ಅತ್ತೆ ಮನೇನ ವಾಪಸ್ ಹೋಗಿ ವಾಪಸ್ ಬರೋಕ್ಕೆ, ಮನೆಗಳ ಹತ್ರ ಹೋಗಿ ಅವ್ರ ಹತ್ರ ಸ್ಟೇಟ್ಮೆಂಟ್ಗಳು ಮಾಡೋದು ಎಂದನ ಕೇಳಿದ್ದಾರೆ ಇತಿಹಾಸದಲ್ಲಿ. ಅದರಿಂದ 100% ಡೌಟೇ ಇಟ್ಕೊಂಬೇಡಿ. ಅವರು ಎಲ್ಲರೂ ಮಾಡಿರೋದು ಅಲ್ಟಿಮೇಟ್ ಸಿಗೋದು ಯಾರು? ಅಧಿಕಾರಿಗಳು. ಅಲ್ಟಿಮೇಟಾಗಿ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಪೊಲೀಸರು ತಪ್ಪು ಮಾಡಿದ್ದಾರೆ, IAS ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ರೆವಿನ್ಯೂ ಅಧಿಕಾರಿ ತಪ್ಪು ಜಾರ್ಗಂತಾರೆ ಅಷ್ಟೇ. ಇಷ್ಟೇ ಅದರಲ್ಲಿ ರಿಪೋರ್ಟಲ್ಲಿ ಬರೋದು. ಬರೆದು ಮಾಡ್ಕೊಳ್ಳಿ ಹೇಳಿರ್ತೀನಿ.
ಸರ್, ಅರಮನೆ
ಸರ್, ಈಗ ಖೋ ಖೋ ಪ್ಲೇಯರ್ಸ್ ಸರ್, ನಮಗೆ ಏನು ಗೌರ್ಮೆಂಟಿಂದ ಕೊಟ್ಟಿರೋ 5 ಲಕ್ಷ ಬೇಡ, ಮಹಾರಾಷ್ಟ್ರ ಗೌರ್ಮೆಂಟು ಬೇರೆ ಗೌರ್ಮೆಂಟ್ ಕೊಟ್ಟಂತ ರೀತಿಯಲ್ಲೇ ನಮಗೆ ಕೊಡಲಿ ಅನ್ನುವಂಥ ಮಾತುಗಳನ್ನ ಆಡಿದ್ದಾರೆ ಸರ್, ರಿಜೆಕ್ಟ್ ಮಾಡಿದ್ದಾರೆ.
ನಾನು ಹೇಳೋದು ಖೋಖೋ ಪ್ಲೇಯರ್ಸು ಕ್ಯಾಪ್ಟನ್ಸ್ ಇರ್ತಾರೆ, ದಯವಿಟ್ಟು ನಾನು ಸರ್ಕಾರದ ಪರವಾಗಿ ಕೇಳ್ಕೊಂತೀನಿ, ಯಾರಿಗೆ? ಸಿದ್ದರಾಮಯ್ಯನ ಪರವಾಗಿ ಕೊಟ್ಟಿರೋದನ್ನ ದಯವಿಟ್ಟು ತಗೊಂಬಿಡಿ.
ಸರ್ಕಾರ ಪಾಪರ್ ಆಗಿದೆ, ಅವ್ರಿಗೆ ಪೇಪರ್ ತಗೊಳಕ್ಕೂ ಕಾಸಿಲ್ದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಪಾಪರ್ ಆಗಿರೋ ಸರ್ಕಾರದ ಹತ್ರ ನೀವು ಯಾಕೆ ಕೇಳಕ್ ಹೋಗ್ತೀರಾ? ಮುಂದೆ ಬಿಜೆಪಿ ಸರ್ಕಾರ ಬರ್ತೈತೆ, ನಾವು ಬಂದಾಗ ನಮ್ಮ ಈ ಕಬಡ್ಡಿ, ಖೋ ಖೋ ಇವೆಲ್ಲ ಕೂಡ ಗ್ರಾಮೀಣ ಆಟಗಳು. ನಾನು ಕೂಡ ಕಬಡ್ಡಿ ಪ್ಲೇಯರ್, ಇದಕ್ಕೆ ಉತ್ತೇಜನ ಕೊಟ್ಟೇ ಕೊಡ್ತೀರಿ. ಈಗ ಸಿದ್ದರಾಮಯ್ಯನವರು ಪಾಪರ್ ಆಗಿರೋದ್ರಿಂದ, ಖಜಾನೆ ಖಾಲಿ ಆಗಿರೋದ್ರಿಂದ ಅವ್ರ ಶಕ್ತಿ ಇರೋದು ಅಷ್ಟು ಕೊಟ್ಟಿದ್ದಾರೆ ಅಷ್ಟೇ. ಮಹಾರಾಷ್ಟ್ರದಲ್ಲಿ ಸಮೃದ್ಧಿ ಇದೆ, ಅದಕ್ಕೋಸ್ಕರ ಅವ್ರು ಜಾಸ್ತಿ ಕೊಟ್ಟಿದ್ದಾರೆ. ಮಧ್ಯಪ್ರದೇಶದಲ್ಲಿ ಸಮೃದ್ಧಿ ಇದೆ, ಬೇರೆ ಬೇರೆ ರಾಜ್ಯದಲ್ಲಿ ಅವರು ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಎನ್ಕರೇಜ್ ಮಾಡ್ತಾರೆ. ನಮ್ಮಲ್ಲಿ ಪಾಪರ್ ಆಗಿರೋದ್ರಿಂದ, ದಿವಾಳಿ ಆಗಿರೋದ್ರಿಂದ ಈ ವರ್ಷನೂ ಕೂಡ 1,05,000 ಕೋಟಿ ಸಾಲ ಮಾಡಬೇಕು ಈ ವರ್ಷ. DK Shivakumar ಅರ್ಜಿ ಹಾಕೊಂಡು ಅವ್ರಿಗೆ ಗೊತ್ತಲ್ಲ, ಕೇಂದ್ರ ಸರ್ಕಾರ 94,000 ಕೋಟಿ ಕೊಡ್ಬೇಕಂತೆ ಇವ್ರಿಗೆ ಬೆಂಗಳೂರು ಅಭಿವೃದ್ಧಿ. ಯಾಕೆ? ನೀನು ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ತಗೊಂಬಂದೆಪ್ಪ ನೀನು? 10 ವರ್ಷ ಇದ್ರಲ್ಲ ಮನಮೋಹನ್ ಸಿಂಗ್, ಅವಾಗ ಎಷ್ಟು ತಗೊಂಬಂದಿದ್ದೆ ನೀನು? ಲೆಕ್ಕ ಕೊಡು. ಅವಾಗ ಏನು ತಗೊಂಬರ್ದಿರೆ ಇವಾಗ ಮೋದಿ ಬಂದ್ಮೇಲೆ ದುಡ್ಡು ಬೇಕು, ಮೋದಿ ಬಂದ್ಮೇಲೆ ದುಡ್ಡು ಬೇಕು. ನಿಮ್ಮ ಮನಮೋಹನ್ ಸಿಂಗ್ ಇದ್ದಾಗ ಯಾಕೆ ದುಡ್ಡು ತರಲಿಲ್ಲ ನೀವು ಕರ್ನಾಟಕದ ಅಭಿವೃದ್ಧಿಗೆ? ತರಲೇ ಇಲ್ಲ. ಈಗ ದೊಡ್ಡದಾಗಿ ಏನು ಮೋದಿಯವರು ದುಡ್ಡು ಕೊಡೋಕೆ, ಯಾಕೆಂದ್ರೆ ಬಡ್ಜೆಟ್ ಅಲ್ಲಿ ಅವ್ರು ಸಾಲ ಮಾಡಿ ದಿವಾಳಿ ಆಗುವಂತ ಪರಿಸ್ಥಿತಿಯ ಬಡ್ಜೆಟ್ ಈ ಸರಿ ಮಣ್ಣೆ. ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.